ಶರಣ್ರಿಪ್ಪ ಎಲ್ಲ ಅನಾಥ ಮಂದಿಗೆ. ಮತ್ತೆ ನಾನು ಈ ಬಾರಿ ಸೈಕಲ್ ಯಾತ್ರೆ ಕೈಗೊಂಡಿನಿ. ಅದೆಲ್ಲಿಗೆ ಅಂತೀರಾ? ಅದೇ ಈ ಬಾರಿ ಭಗತ್ ಸಿಂಗ್ರ ಜನ್ಮಸ್ಥಳ ಪಂಜಾಬ್ನ ಬಂಗಾಕ್ಕೆ ಸೈಕಲ್ ಯಾತ್ರೆ ಹೋಗ್ತಾ ಇದ್ದೀನಿ. ಈ ಮುಂಚೆ ಮಹಾತ್ಮ ಗಾಂಧಿ ಜನ್ಮಸ್ಥಳ ಗುಜರಾತ್ನ ಪೋರ್ಬಂದರ್, ಸುಭಾಷ್ ಚಂದ್ರ ಬೋಸ್ರವರ ಜನ್ಮಸ್ಥಳ ಒಡಿಶಾದ ಕಟಕ್ಕೆ ನಾನು ಎರಡು ಬಾರಿ ಸೈಕಲ್ ಯಾತ್ರೆ ಮಾಡಿದ್ದೆ. ಅದರಂತೆ ಈ ಬಾರಿ ಕೂಡ ಸ್ವಚ್ಛ ಭಾರತ ಸ್ವಸ್ಥ ಭಾರತ ಅಭಿಯಾನದಡಿ ಸೈಕಲ್ ಯಾತ್ರೆ ಮಾಡ್ತಿದ್ದೀನಿ ಭಗತ್ ಸಿಂಗ್ರ ಜನ್ಮಸ್ಥಳ ಪಂಜಾಬ್ನ ಬಂಗಾಕ್ಕೆ.
63, ಮತ್ತೆ ಅಲ್ಲಿ ಮಟ್ಟ ಹೋಗ್ಬೇಕು. ನಾವು ಮೈಕ್ ಟೆಸ್ಟಿಂಗ್ ಚೆಕ್ ಮಾಡುತ್ತಿದ್ದೇವೆ. ನಾನು ಮತ್ತು ಮಂಜು ನಿಂತಿದ್ದೇವೆ.
ಮೈಕ್ ಸರಿಗಿಲ್ಲ ಅಂತ ವಾಪಸ್ ರಿಟರ್ನ್ ಮಾಡಿದ್ವಿ. ಎಲ್ಲ ಹಾಳು ಮಾಡಿ ಅಂತ ಹೇಳಿ ತಗೊಂಡು ಹೋಗಿತ್ತಾನ. ನೋಡ್ಬೇಕು ಏನ್ ಮಾಡ್ಕೊಂಡು.
ನೋಡೋಣ ಮೈಕ್ ಚೆನ್ನಾಗೈತೆ ಇಲ್ಲ ಅಂತ ಚೆಕ್ ಮಾಡೋಣ. ಸಾಕ್ ಬರ್ರಿ ಶಿವರಾಯಪ್ಪ. ಶಿವರಾಯಪ್ಪನವರು ಈ ದಿನ ಸೈಕಲ್ ಯಾತ್ರೆಯನ್ನು ಕೈಗೊಂಡಿದ್ದು, ಅವರ ಮೈಕ್ ಟೆಸ್ಟ್ ಅನ್ನು ನಾನು ಮಾಡುತ್ತಿದ್ದೇನೆ.
ನೋಡ್ರಿ, ಇಬ್ರು ಮಂಜು ಸ್ಕ್ವೇರ್ನವರು ಈ ರೀತಿ ಚಲೋ ಹಚ್ಬಿಟ್ರ ಮೈಕ್ ಟೆಸ್ಟಿಂಗ್ ಅಂತಂದು. ಮತ್ತೆ ಊರಾಗಿಂತ ಎಲ್ಲ ಬೀಳ್ಕೊಟ್ರು. ಅಲ್ಲಿಂದ ಶುರು ಆಯ್ತು ನೋಡ್ರಿ ಒಂದು ಟ್ವಿಸ್ಟ್. ನೋಡ್ರಿ, ಸೈಕಲ್ ಚೈನ್ ತುಂಡಾಗ್ಬಿಟ್ಟತಿ. ಊರು ದಾಟಿ ಒಂದು ಅರ್ಧ ಕಿಲೋಮೀಟರ್ ಇದ್ದಿಲ್ಲ, ತುಂಡಾಗೈತಿ. ಬೀರಪ್ಪಣ್ಣ ಫೋನ್ ಹಚ್ಚಿ ಬೇಕತನ, ಪ್ರೆಸ್ನವ್ರು ಬಂದ್ರ, MLC ಅವ್ರು ಬಂದ್ರ, ನಿನ್ನ ಯಾವಾಗ ಬರ್ತಿದ್ವಿ, 9 ಗಂಟೆ ಐಬಿ ಬರಕ್ಕೆ ಹೇಳಿದ್ದಿ ಅಂತಂದು ಬಯಕತ್ತನ. ಆದರೂ ಹೆಂಗೆಂಗೋ ಮಾಡಿ ಏನೇನೋ ಮಾಡಿ ಹೋದ್ವಿ. ಎಲ್ಲಿಗೆ ಅಂತೀರಾ? ಐಬಿಗೆ ಹೋದ್ವಿ ನೋಡ್ರಿ. ನೋಡ್ತಿದ್ರಲ್ಲ, ಇವರೆಲ್ಲ ಅಲ್ಲಿ ಬೀಳ್ಕೊಡಕ್ಕೆ ಬಂದಿದ್ರು, ಚಾಲನೆ ಕೊಡಕ್ಕೆ ಬಂದಿದ್ರು. MLC ಅವರಾಗಿರುವಂಥ ಹೇಮಲತಾ ನಾಯಕರವರು, ನಮ್ಮ ನಾಗರಾಜ್ ಜುಮ್ಮನ್ ಸರು, ಶರಣಬಸಗೌಡ ಪಾಟೀಲ್ ಅಲ್ಗೇರಿ ಅವರು, ಶರಣಬಸಪ್ಪ ಬಿಳೇಲಿ ಅವರು, ಗಾಂಧಿ ಬಳಗದವರು ಎಲ್ಲರೂ ಬಂದು ಕೂಡ ಚಾಲನೆ ಕೊಡಕ್ಕೆ ಬಂದಿದ್ರು, ಬೀಳ್ಕೊಡಕ್ಕೆ ಬಂದಿದ್ರು.
भारत माता की इनकिलाब जिंदाबाद, इनकिलाब जिंदाबाद।
ಸ್ವಸ್ಥ ಭಾರತ, ಸ್ವಸ್ಥ ಭಾರತ, ಜೀವ ವೈವಿಧ್ಯತೆ, ಪರಿಸರ ಉಳಿಸಿ, ಪರಿಸರ ಉಳಿಸಿ.
ಸ್ವಚ್ಛ ಭಾರತ, ಸ್ವಚ್ಛ ಭಾರತ. ಪರಿಸರ ಉಳಿಸಿ,
ಎಲ್ಲರೂ ಹ್ಯಾಪಿ.
ಶಿವರಾಯಪ್ಪನವ್ರಿಗೆ, ನವೀನ್ ಅವರಿಗೆ.
ವಿಶೇಷವಾಗಿ ಎಲ್ಲ ಮಾಧ್ಯಮ ಮಿತ್ರರಿಗೆ ನಾನು ಧನ್ಯವಾದ ತಿಳಿಸ್ತೇನೆ. ಅದರ ಜೊತೆಗೆ ನನ್ನ ಜೊತೆ ನವೀನ್ ಕುಮಾರ್ ಕಡಾರಿ ಹೂವಿನಡಗ್ಲಿಂತ ಅವನು ಕೂಡ ಜೊತೆಗಿದ್ದೇನೆ ಸೈಕಲ್ ಯಾತ್ರೆಗೆ. ಮತ್ತೆ ಸಿಗನ್ರಿ, ಮತ್ತೆ ನಿಮ್ಮ ಹತ್ರ ಭೇಟಿ ಹಾಕಿನಿ. ಧನ್ಯವಾದಗಳು. ಆರಾಮ್ ಮಸ್ತ್ ಇರ್ರಿ, ಬೆಂಕಿ ಬಿರುಗು.